ನಾನು ಎಂ ವೀರನಗೌಡ ವಕೀಲರು, ಮಾನ್ವಿ. ಸುಮಾರು ಐವತ್ತು ವರ್ಷಗಳ ಹಿಂದೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಏನು ದಸರಾ ದರ್ಬಾರ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಅಂದಿಲಿಂದ ಇಂದಿನವರೆಗೂ ಕೂಡ ಏನೈತೆ, ಇದು ಮಾನ್ವಿ ನಗರದಲ್ಲಿ ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದಂಥ ದಸರಾ ಸಮ್ಮೇಳನವಾಗಿದೆ. ಇವತ್ತಿನ ದಿನ ಸುಮಾರು ಹತ್ತು ಸಾವಿರ ಜನರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ರು. ಅದಕ್ಕೆ ನಾಲ್ಕು ಜನ ಜಗದ್ಗುರುಗಳು ಇಲ್ಲಿ ಬಂದು ಆಶೀರ್ವಾದ ಮಾಡಿದ್ದು. ಮಾನ್ವಿ ಜನತೆ ಇವತ್ತಿನ ದಿನ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಬಾಂಧವರು ಸೇರಿ ಅವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ ಅಂತಂದೇಳಿ ಕೇಸಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಜೊತೆಗೆ ಮಾನ್ವಿ ತಾತ್ನವರು ಯಾವಾಗ ಈ ದಸರಾ ಕಾರ್ಯಕ್ರಮ ಪ್ರಾರಂಭ ಮಾಡಿದರು, ಅವತ್ತಿನಿಂದನೂ ಕೂಡ ಎಲ್ಲ ಧರ್ಮೀಯರ ಫೋಟೋಗಳನ್ನು ಅಳವಡಿಸುವುದರ ಮೂಲಕ, ಅವುಗಳ ಮೆರವಣಿಗೆ ಮಾಡೋದರ ಮೂಲಕ ಈ ಒಂದು ಕೋಮು ಸೌಹಾರ್ದತೆಯನ್ನ ಸೌಹಾರ್ದತೆಯಾಗಿ ನಡೆಸಿಕೊಂಡು ಬಂದಂಥ ಕೀರ್ತಿ ನಮ್ಮ ಕಲ್ಮಠದ ತಾತ್ನವರಿಗೆ ಸಲ್ತತೆ. ಅದೇ ರೀತಿಯಾಗಿ ಇವತ್ತಿನ ಯುವಕರಾದಂಥ ನಮ್ಮ ಆದಂ ಬೇಗ ಇರ್ಬೋದು ಹಾಗೂ ಖಾದ್ರಿ ಸಹೋದರರು ಇರ್ಬೋದು, ಆಜಿಮ್ ಖುರೇಶಿ ಸಹೋದರರು ಇರ್ಬೋದು, ಇವತ್ತಿನ ದಿನ ರಹಮತ್ ಅಲಿ ಅವರು ಇರ್ಬೋದು, ಇವತ್ತಿನ ದಿನ ಅಲ್ಲಿ ಸಿಮೆಂಟ್ ರೋಡ್ನಲ್ಲಿ ಎಲ್ಲ ಬಾಂಧವರಿಗೆ ಅವರು ಪ್ರೀತಿಪೂರ್ವಕವಾಗಿ ಹಣ್ಣುಗಳನ್ನು, ನೀರನ್ನು ಮತ್ತು ಇನ್ನಿತರ ಪದಾರ್ಥಗಳನ್ನು ನೀಡಿ ಎಲ್ಲರಿಗೂ ಕೂಡ ಒಂದು ಸ್ವಾವಲಂಬನೆ ಬದುಕು ಮಾನ್ವಿ ನಗರದಲ್ಲಿ ಆಗಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಈ ಯುವಕರೇನಿದ್ದಾರ ಇವತ್ತು ಎರಡೂ ಧರ್ಮಗಳ ನಡುವೆ ಸಂಬಂಧ ಇರಲಿ ಅಂತಂದೇಳಿ ಕೇಸಿ ಅವರು ಇದು ಮಾಡಿದ್ದಾರೆ. ನಾವು ಕೂಡ ಅವರ ಹಬ್ಬ ಹರಿದಿನಗಳಲ್ಲಿ ಇನ್ನು ಮುಂದೆ ಆದರೂ ಕೂಡ ನಾವೆಲ್ಲರೂ ಕೂಡ ಸ್ನೇಹಿತರು, ನಮ್ಮ ವೀರಶೈವ ಸಮಾಜ ಇರ್ಬೋದು ಅಥವಾ ತಾಲೂಕಾ ಆ, ಅಖಿಲ ಭಾರತ ವೀರಶೈವ ಮಹಾಸಭಾ ಇರ್ಬೋದು, ಕಲ್ಮಠ ತಾತನವರ ಶಿಷ್ಯವೃಂದ ಇರ್ಬೋದು, ಇವರೆಲ್ಲರೂ ಕೂಡ ಅವರ ಹಬ್ಬಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಒಂದುಗೂಡಿ ಸೌಹಾರ್ದತೆಗೆ ಯಾವುದೇ ರೀತಿಯಾದ ಧಕ್ಕೆ ತರದಂತೆ ಮಾನವೀಯ ಮೌಲ್ಯಗಳನ್ನು ನಾವೆಲ್ಲ ಉಳಿಸ್ತೀವಿ ಅಂತಂದು ಕೇಸಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಸುಮಾರು ನಲವತ್ತೇಳು ವರ್ಷಗಳಿಂದ ಈ ಒಂದು ಸಮಾರಂಭದಲ್ಲಿ ಭಾಗವಾಗ್ತಾ ಇದ್ದೇನೆ. ಯಾಕಂದರೆ ನಾವೆಲ್ಲರೂ ಕೂಡ ಆ ಒಂದು ಕಲ್ಮಠ ತಾತನವರ ಪ್ರಸಾದ ನಿಲಯದಲ್ಲಿ ಬೆಳೆದಂಥ ವ್ಯಕ್ತಿಗಳಾಗಿದ್ದೇವೆ. ಹಾಗೂ ಈ ಕಲ್ಮಠದ ಈಗಿರುವ ಪಂಡಿತ ವಿರೂಪಾಕ್ಷ ಪಂಡಿತ ಮಹಾರಾಜ ಸ್ವಾಮಿಗಳವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್.
ಕುಮಾರ್ ಚಂದ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ತಾಲೂಕು ಘಟಕದ ಅಧ್ಯಕ್ಷ, ಮಾನ್ವಿ. ಇಂದಿನ ದಿವಸ ಮಾನ್ವಿಯಲ್ಲಿ ಐತಿಹಾಸಿಕವಾದ ಒಂದು ದಸರಾ ಮಹೋತ್ಸವ, ಐವತ್ತನೇ ದಸರಾ ಮಹೋತ್ಸವ ನಡೆದಿದ್ದು, ಈ ಒಂದು ಮಹೋತ್ಸವ ಅತ್ಯಂತ ಜನಭರಿತವಾಗಿ ಮತ್ತು ಐದು ನಾಲ್ಕು ಜನ ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವದೊಂದಿಗೆ ವೈಭವೋಪೇತವಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ವಿ ಅಂದರೆ ಮಾನವೀಯತೆಯ ನೆಲೆಬೀಡು ಅನ್ನೋ ಒಂದು ಆ, ಒಂದು ನೆಲಗಟ್ಟಿನ ಮೇಲೆ ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಎಲ್ಲ ಸಮಾಜದವರೊಂದಿಗೆ ಆ, ಜೀವನ ಮಾಡ್ತಾ ಇದ್ದೀವಿ. ಇಂಥ ಒಂದು ಇದರಲ್ಲಿ ಇವತ್ತ ನಮ್ಮ ಸಹೋದರರಾಗಿರ್ತಕ್ಕಂಥ ಆಸಿಮ್ ಖುರೇಶಿ ಹಾಗೂ ಖುರೇಶಿ ಆ, ಎಲ್ಲ ಗೆಳೆಯರ ಬಳಗದವರು ಇಂದು ನೀರು ಮತ್ತು ಆ, ಬಾಳೆಹಣ್ಣು, ಫಲ ಇವೆಲ್ಲ ಅವುಗಳ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದರ ಜೊತೆಗೆ ಆದಂ ಬೇಗ್ ಅವರು, ರೆಹಮತ್ ಅಲಿ ಅವರು ಇವರೆಲ್ಲರೂ ಒಂದು ಕೋಮು ಸೌಹಾರ್ದತೆಯನ್ನು ಪ್ರೀತಿಯಿಂದ ನಮ್ಮನ್ನೆಲ್ಲರನ್ನು ಬರಿ ಮಾಡ್ಕೊಂಡು ಇವತ್ತೇನು ನಮ್ಮ ದಸರಾ ಮೆರವಣಿಗೆ ಟಿಪ್ಪು ಸುಲ್ತಾನ್ ವೃತ್ತದಿಂದ ಮುಂದಕ್ಕೆ ಹಾದೋಯ್ತು. ಆ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಪ್ರೀತಿಯಿಂದ ಹಣ್ಣು ಹಂಪಲುಗಳನ್ನು ಹಂಚಿದ್ದು ಅವರಿಗೆ ನಾವು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸುತ್ತೇವೆ. ಧನ್ಯವಾದಗಳು.
ಸೇವಕ ಏನು ಇಂದು ಮಾನ್ವಿಯಲ್ಲಿ ನಾಡಹಬ್ಬ ದಸರಾ ಏನು ಮಾನ್ವಿಯಲ್ಲಿ ವಿಜೃಂಭಣೆಯಿಂದ ಏನು ಒಂದು ಐವತ್ತು ವರ್ಷದ ಸಂಭ್ರಮೋತ್ಸವ ಈ ಮಾನ್ವಿಯ ಇತಿಹಾಸದಲ್ಲೇ ಇದು ಪ್ರಪ್ರಥಮ ಬಾರಿಗೆ ಇಂತಹ ಒಂದು ವಿಜೃಂಭಣೆಯಿಂದ ಕುಂಭಮೇಳ ಕಾರ್ಯಕ್ರಮ ನಡೆಯಿತು. ಇದು ಮಾನ್ವಿಗೆ ಇದು ಇದು ಮೈಸೂರು ದಸರಾ ನೋಡ್ಬೇಕಂತ ನಾವು ಹೇಳ್ತಿದ್ವಿ, ಆದರೆ ಮಾನ್ವಿಯಲ್ಲೇ ಮೈಸೂರು ದಸರಾ ಕಾಣ್ತು. ಇದು ಬಹಳ ಸಂತೋಷವಾಯಿತು. ಇಷ್ಟು ವಿಜೃಂಭಣೆಯಿಂದ ಮಾಡಿದವರಿಗೆ ಎಲ್ಲ ನಮ್ಮ ಸಹೋದರರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ನಂತರ ನಮ್ಮ ಮಾನ್ವಿಯ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ನಮ್ಮ ಆತ್ಮೀಯ ಸಹೋದರ ಮೊಹಮ್ಮದ್ ಹಾಶಿಮ್ ಖುರೇಷಿ ಅವರು ಏನು ಅವರ ಸ್ನೇಹಿತರ ಬಳಗ ವತಿಯಿಂದ ಏನು ಆ ಭಕ್ತಾದಿಗಳಿಗೆ ಹಣ್ಣಿನ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಏನು ಭಾವೈಕ್ಯತೆ ಸಾರಿದ್ದಾರೆ. ಇದು ಮಾನವ ಕುಲಕ್ಕೆ ಒಂದು ಮಾದರಿಯಾಗಿದೆ. ಇಂತಹ ಸಹೋದರರು ಒಳ್ಳೆಯ ಕೆಲಸ ಮಾಡಲಿ, ಅವರಿಗೆ ದೇವರು ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ಇಂತಹ ಭಾವೈಕ್ಯತೆ ಸಾರುವ ಮುಖಾಂತರ ನಾವೆಲ್ಲರೂ ಅಣ್ಣ ತಮ್ಮರಾಗಿ ಬಾಳಬೇಕು. ಮನುಷ್ಯ ಹುಟ್ಟುವುದು ಹುಟ್ಟುವುದು ಸಾವುವುದು ಎಲ್ಲ ಒಂದೇ. ಆದರೆ ಎಷ್ಟು ದಿನ ನಾವು ಇರುತ್ತೇವೆ ಅಷ್ಟು ದಿನ ನಾವು ಒಂದು ಒಳ್ಳೆಯ ಕೆಲಸ ಮಾಡುವ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಮಾದರಿಯಾಗಬೇಕು. ಇಂತಹ ಯುವಕರಿಂದ ಸಮಾಜ ಉದ್ಧಾರವಾಗುತ್ತದೆ. ಅದಕ್ಕೋಸ್ಕರ ನನ್ನ ಆತ್ಮೀಯ ಸಹೋದರ ಮೊಹಮ್ಮದ್ ಹಾಶಿಮ್ ಖುರೇಷಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿ ಅಭಿನಂದಿಸುತ್ತೇನೆ. ಮತ್ತು ಇದೇ ರೀತಿ ನಮ್ಮ ಮಾನವೀಯ ಕಲ್ಮಠ ತಾತನವರಾಗಿರಬಹುದು, ಮಾನವೀಯ ಎಲ್ಲ ಮುಸ್ಲಿಂ ಧರ್ಮಗುರುಗಳಾಗಿರಬಹುದು, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಳೋಣ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು ಎಂಬ ಸಂದೇಶವನ್ನು ಸಾರುವ ಮುಖಾಂತರ ಎಲ್ಲರೂ ಅಣ್ಣ ತಮ್ಮರಾಗಿ ಬಾಳೋಣ ನಾವೆಲ್ಲರೂ ಅಂತ ನಾನು ಒಂದೆರಡು ಮಾತ್ರ ಮುಗಿಸ್ತೇನೆ.
ಏನು ಏನು ಮಾನ್ವಿಯಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲಾ ಭಕ್ತಾದಿಗಳಿಗೆ ಹಾಸಿಮ್ ಖುರೇಶಿ ಹಾಗೂ ಅವರ ಸ್ನೇಹಿತರ ಪ್ರಸಾದವನ್ನು ಸ್ವೀಕರಿಸುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಎಲ್ಲಾ ಭಕ್ತಾದಿಗಳು ಈ ಹಣ್ಣು ಮತ್ತು ನೀರಿನ ವ್ಯವಸ್ಥೆಯನ್ನು ಸಮರ್ಸ್ಕೊಳ್ಳಬೇಕು. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಶ್ರೀಕಾಂತ್ ಪಾಟೀಲ್ ಗೂಳಿ ಅವರು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇಂದು ಮಾನ್ವಿ ನಗರದಲ್ಲಿ ಒಂದು ಇತಿಹಾಸನೇ ಸೃಷ್ಟಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಇವತ್ತೇನು ನಮ್ಮ ಮುಸ್ಲಿಂ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಎಲ್ಲರೂ ತಾವು ಕೂಡ ತಮ್ಮ ತನು ಮನ ಧನದಿಂದ ಇವತ್ತೇನಂತ ಹೇಳಿದ್ರೆ ಸಾರ್ವಜನಿಕರಿಗೆ ಭಕ್ತಾದಿಗಳಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಇವತ್ತು ನೀರಿನ ಪ್ಯಾಕೆಟ್ ಇರ್ಬೋದು ಮತ್ತು ಹಣ್ಣು ಹಂಪಲು ಇರ್ಬೋದು, ಇನ್ನಿತರ ಅನೇಕ ಕಾರ್ಯಗಳು ಚಟುವಟಿಕೆಗಳು ಮಾಡ್ತಾ ಇರೋದು ತುಂಬಾ ಶ್ಲಾಘನೀಯ. ಈ ರೀತಿ ನಮ್ಮ ಮಾನವಿಯನ್ನು ಧಾರ್ಮಿಕಕ್ಕೆ ಧಕ್ಕೆ ಬರದಂತ ರೀತಿಯಲ್ಲಿ ಇವತ್ತೇನು ದೊಡ್ಡವರೇ ನಮ್ಗೆ ಅಡಿಪಾಯ ಹಾಕಿಕೊಟ್ಟಿದ್ದಾರೆ. ಆ ಅಡಿಪಾಯ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ಇರ್ತಕ್ಕಂಥ ಮುಸ್ಲಿಂ ಸಮಾಜದ ಮುಖಂಡರು ಗಟ್ಟಿಗೊಳಿಸ್ತಾ ಇದ್ದಾರೆ. ಭದ್ರ ಬುನಾದಿ ಮಾನವಿಯಲ್ಲಿ ನಾವೆಲ್ಲ ಒಂದೇ ಎಂಬ ಒಂದು ಸಂದೇಶವನ್ನ ಕೊಡ್ತಾ ಇರೋದು ನಿಜಕ್ಕೂ ಒಂದು ಇತಿಹಾಸನೇ ಅಂತ ಅನ್ಕೋಬಹುದು. ಇವತ್ತು ನಾವೆಲ್ಲರೂ ಅಣ್ಣ ತಮ್ಮಂದಿರಿದ್ದಂತೆ ಇವತ್ತು ನಮ್ಮ ಸೋದರಿಯರು ಇವತ್ತು ಕುಂಭ ಮತ್ತು ಕಳಸ ಹೊರತಕ್ಕಂತ ಮಹಿಳೆಯರಿಗೆ ಏನಂತ ಹೇಳಿದ್ರೆ ಇವತ್ತು ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದೇ ರೀತಿ ವೃದ್ಧರಿಗೆ ಕೂಡ ಇವತ್ತು ಯಾರಾದ್ರೂ ಇಲ್ಲಿ ಬಂದು ತಗೊಂಡೋಗಕ್ ಆಗಿಲ್ಲ ಅಂದ್ರೂ ಕೂಡ ಅವರ ಸಮಾಜದ ಯುವಕರು ನಾವೇ ಸ್ವತಃ ಕೈಯಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಕೊಡ್ತಾ ಇರ್ತಕ್ಕಂಥ ಘಟನೆ ನೋಡಿದ್ರೆ ನಾವು ನಿಜವಾಗ್ಲೂ ಮಾನವೀಯ ಮಾನವೀಯತೆ ಅಂತ ಜನ ನಮ್ಮ ಮಾನವಿಯಲ್ಲಿ ಇದಾರೆ ಅಂತೇಳಿ ಇವತ್ತು ನಮ್ಗ ಸಂಪೂರ್ಣ ಖುಷಿ ಅನಿಸ್ತಾ ಇದೆ. ಇಂತಹ ಒಂದು ಜನಗಳ ಮಧ್ಯೆ, ಇಂತಹ ಒಂದು ನಮ್ಮೆಲ್ಲ ಅಣ್ಣ ತಮ್ಮರ ಮಧ್ಯೆ ನಾವೆಲ್ಲ ಇದ್ದೀವಿ ಅಂತ ಅಂಬುದು ನಮಗೆ ಹೆಮ್ಮೆ ಅನಿಸ್ತಾ ಇದೆ. ದೇವರು ಅದೇ ರೀತಿ ಇಲ್ಲಿ ನೀಡಿರ್ತಕ್ಕಂಥ ದಾನಿಗಳಿಗೆ ದೇವರು ಹೆಚ್ಚಿನ ರೀತಿಯಿಂದ ಏನಂತ ಹೇಳಿದಾಗಿನ ಅವ್ರಿಗೆ ತನ್ನ ಮನದಿಂದ ಸಹಾಯ ಮಾಡ್ತಾರ. ಜಗನ್ಮಾತೆ ದೇವಿ ಆಶೀರ್ವಾದ ಅವ್ರಿಗೂ ಆಗ್ಲಿ, ನಾಡಿಗೂ ಆಗ್ಲಿ, ಜನರಿಗೂ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಇಲ್ಲಿ ಹಣ್ಣು ಹಂಪಲು ಹಂಚಲು ಏನು ಮುಖ್ಯ ಕಾರ್ಯಕರ್ತರಾಗಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸ್.